ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪೊಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ ಸಂತೇಮಾವತ್ತೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಸರಿಸುಮಾರು 15 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊತಲೇ ಬರ್ತಿದ್ದಾರೆ. ಈ ಒಂದು ಕುಣಿಗಲ್ ತಾಲೂಕಿನ JDS ಪಕ್ಷದ ಪ್ರಧಾನ ಕಾರ್ಯದರ್ಶಿ ಕೂಡ ಆಗಿ ಸೇವೆಯನ್ನು ಸಲ್ಲಿಸ್ತಿರುವಂತಹ JDS ಮುಖಂಡರು ಸನ್ಮಾನ್ಯ ಶ್ರೀ ಮಂಜುನಾಥ್ ಎ. ಜೆ. ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಸರ್ ಮಂಜುನಾಥ್ ಸರ್, ನಿಮ್ಮ ಒಂದು ರಾಜಕೀಯದ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಸರ್? ಹೇಗೆ ಪ್ರವೇಶ ಮಾಡಿದಿರಿ ಸರ್ ರಾಜಕೀಯಕ್ಕೆ?
ನಾನು 2020 ಡಿಸೆಂಬರಲ್ಲಿ ರಾಜಕೀಯವಾಗಿ ನಮ್ಮ ಪಂಚಾಯತಿಗೆ, ನಮ್ಮ ಏನು ಇವತ್ತು ಜನ ಹಿತಾಸಕ್ತಿಗೆ ನಾನು ಇವತ್ತು ಪಂಚಾಯತಿ ನಿಂತ್ಕೊಂಡೆ.
ಹ್ಮ್
ಆದರೂ ಪಾಪ ಜನ ನಾನು ನಿಲ್ಸ್ಕೊಂಡ್ಮೇಲೆ ನಾನು ಯಾವುದೇ ಕಾರಣಕ್ಕೂ ಕೈ ಬಿಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ಬಹುಮತ, ಒಳ್ಳೆ ಬಹುಮತ ಲೀಡಲ್ಲಿ ನನಗೆ ಗೆಲ್ಸ್ಕೊಟ್ರು. ನಮಗೆ ರಾಜಕೀಯದಲ್ಲಿ ನಮ್ಮ ತಾಯಿ 2000 ಇಸ್ವಿಲಿ ನಮ್ಮ ತಾಯಿ ಗೆದ್ದಿದ್ರು.
ಹ್ಮ್
ತೀರಾ ಮತ್ತೆ 20 ವರ್ಷ ಆದ್ಮೇಲೆ ನನಗೆ ಅವಕಾಶ ಬಂತು.
ಹ್ಮ್ ಹ್ಮ್
ತೀರಾ 20 ವರ್ಷ ಆದ್ಮೇಲೆ ಜನನೇ ನಾನು ನಿಂತ್ಕೋಬೇಕು ಅಂತ ಆಕಾಂಕ್ಷೆ ಏನಲ್ಲ ಇಲ್ಲಿ.
ಹ್ಮ್
ಜನ ಒತ್ತಡದ ಮೇಲೆ ನಾನು ಇವತ್ತು ಚುನಾವಣೆಗೆ ಬಂದೆ. ಆದರೂ ನನಗೆ ಒಳ್ಳೆ ಬಹುಮತ ಲೀಡಾಗಿ ಗೆಲ್ಸ್ಕೊಟ್ರು.
ಹ್ಮ್.
170 ಲೀಡಲ್ಲಿ ನಾನು ಬಂದೆ, 500 ಚಿಲ್ಲರೆ ಜನ.
ಸರ್, ಒಂದು 15 ವರ್ಷದ ನಿಮ್ಮ ಒಂದು ಸಮಾಜ ಸೇವೆಗಳು, ನೀವು ರಾಜಕೀಯಕ್ಕೆ ಬರೋಕ್ಕಿಂತ ಮುಂಚೆನೂ ಸಮಾಜ ಸೇವೆ ಮಾಡ್ತಿದ್ರಿ.
ಹೌದು,
ಯಾವ ರೀತಿ ಸಮಾಜ ಸೇವೆ ಮಾಡಿದ್ರಿ? ಜನರಿಗೆ ಯಾವ ರೀತಿ ಅನುಕೂಲ ಮಾಡಿಕೊಟ್ರಿ?
ಜನಗಳಿಗೆ ಈಗ ದೇವಸ್ಥಾನ ಇರ್ಬೋದು, ಮತ್ತೊಂದು ಮದುವೆ ಮುಂಜಿ ಕಾರ್ಯಕ್ರಮಗಳಿರ್ಬೋದು, ಅವ್ರಿಗೆಲ್ಲ ನಮ್ಮ ಕೈಲಾದ ನಾವು ಏನೋ ಒಂದು ಮಾಡ್ಕೊಂಡ್ ಬರ್ತಾ ಇದ್ದೀವಿ ಇಲ್ಲಿವರೆಗೂ.
ಹ್ಮ್
ನಾವು ಸ್ವಲ್ಪ ಸೋಷಿಯಲ್ ಓಡಾಟ ಆಕ್ಟಿವ್ ಆಗಿರೋದ್ರಿಂದ ಜನಗಳಿಗೆ ಯಾವತ್ತು ನಮ್ಮ ಕೈಲಾದ ನಾವು ಏನೋ ಒಂದು ಸ್ವಲ್ಪ ವ್ಯವಸ್ಥೆ ಮಾಡ್ಕೊಂಡು ಬಂದಿದ್ದೀವಿ.
ಹ್ಮ್ ಸರ್, ತಾವು ಒಂದು ರಾಜಕೀಯ ವ್ಯವಸ್ಥೆಗೆ ಬಂದಿದ್ದಂಥ ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿದ ಆದರ್ಶ ವ್ಯಕ್ತಿ, ರಾಜಕೀಯವಾಗಿ ಆದರ್ಶ ಗುರುಗಳು ಅಂದ್ರೆ?
ನಮಗೆ ಎಕ್ಸ್ ಮಿನಿಸ್ಟ್ರು ನಾಗರಾಜ್ ಅವರು ಇದ್ದಾರೆ.
ಹ್ಮ್ ಹ್ಮ್
ಅವರೇ ನಮಗೆ, ಅವ್ರ ಮಗರು ಜಗದೀಶ್ ನಾಗರಾಜ್ ಅವರು ಇದ್ದಾರೆ.
ಹ್ಮ್ ಹ್ಮ್
ಬೆಳಗ್ಗೆ ಎದ್ದು ಅವರು ನಮ್ಮ ಗುರುಗಳೇ ಅಂತಲೇ ಹೇಳ್ಬೇಕು. ಬೆಳಗ್ಗೆ ಎದ್ದು ಅವ್ರ ಮಾರ್ಗದರ್ಶನ ನಮ್ಗೆ ಹಿಂಗೆ ಹಿಂಗೆ ಏನೇ ತಪ್ಪುಗಳಿದ್ರು ಅವರೇ ನಮಗೆ ಮಾರ್ಗದರ್ಶನ.
ಹ್ಮ್
ಹಿಂಗೆಲ್ಲ ಹಿಂಗೆ ಹೋಗ್ಬೇಕು, ಹಿಂಗೆ ಏನೈತೆ ತಪ್ಪು ಸರಿನ ಅವ್ರ ಹತ್ರ ನಾವು ಡಿಸ್ಕಸ್ ಮಾಡಿದಾಗ ಅವರೇ ನಮಗೆ ರಾಜಕೀಯದಲ್ಲಿ ಎಲ್ಲ ತಿಳಿದಿರಲ್ಲ, ನಾವು ತಿಳ್ಕೊಳ್ಳೋದು ಬೇಜಾನ್ ಇರ್ತದೆ.
ಹ್ಮ್.
ಅವರು ನಮಗೆ ಮಾರ್ಗದರ್ಶನ ಕೊಡೋದಂದ್ರೆ ನಮ್ಮ ಜಗದೀಶ್ ಡಿ ನಾಗರಾಜ್ ಅವರೇ ನಮಗೆ ಮಾರ್ಗದರ್ಶನ ಕೊಡ್ತಾ ಇರೋದು.
ಸರ್, ತಾವು ಗ್ರಾಮ ಪಂಚಾಯತಿಯಲ್ಲಿ ಆಯ್ಕೆ ಆದ್ರಿ, ಅಧ್ಯಕ್ಷರು ಕೂಡ ಆಗಿದ್ದೀರಾ, ಹಾಲಿ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಈಗ ನಿಮ್ಮ ಮತದಾರರು ಕೇಳುವಂಥದ್ದೇ ಮೂಲಭೂತ ಸೌಕರ್ಯ, ಕುಡಿಯ ನೀರು, ರಸ್ತೆ, ಚರಂಡಿ, ಬೀದಿ ದೀಪದ ವ್ಯವಸ್ಥೆ.
ಹೌದು.
ಮೂಲಭೂತ ಸೌಕರ್ಯ ಯಾವ ರೀತಿ ಆದ್ಯತೆ ಕೊಟ್ಟು ಸಂಪೂರ್ಣವಾಗಿ ಅಭಿವೃದ್ಧಿ ಆಗಿದೆಯಾ ಸರ್?
ನಾನು ಅಧ್ಯಕ್ಷ ಆದಮೇಲೆ ನನ್ನ ಗುರಿನೇ ಅದು.
ಹ್ಮ್ ಹ್ಮ್ ಹ್ಮ್
ಮೂಲಭೂತ ಸೌಕರ್ಯ ಇರ್ಬೋದು, ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಬೀದಿ ದೀಪಗಳಿರ್ಬೋದು, ನೀರು ವ್ಯವಸ್ಥೆ ಮೇನ್ ಇರೋದೇ ನೀರು ವ್ಯವಸ್ಥೆ ಇಂಪಾರ್ಟೆಂಟ್ ಜನಗಳಿಗೆ ಹಳ್ಳಿ ಗ್ರಾಮೀಣ ಭಾಗದಲ್ಲಿ.
ಹ್ಮ್ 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 ಹ್ಮ್
ಈಗ ನಮಗೆ ಜಲ್ ಜೀವನ್ ಮಿಷನ್ ಬಂದ್ರಿಂದ ನಮಗೆ ಸೆಂಟ್ರಲ್ ಸ್ಕೀಮಿಂದ ಮನೆ ಮನೆಗೂ ಗಂಗೆ ನಲ್ಲಿ ಎಲ್ಲ ಪ್ರತಿಯೊಂದು ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮಗೆ ಪಂಚಾಯತಿ, ನಮ್ಮ Santhemavathur ಪಂಚಾಯತಿ ಬಿಲ್ಡಿಂಗ್ ಹಳೇದಿತ್ತು ನಾನಿದ್ದಾಗ, ಅಧ್ಯಕ್ಷ ಆದ ಬಂದಾಗ.
ಹ್ಮ್.
ಅದು ನಾವು ಬಂದಮೇಲೆ ಹೊಸ್ದಾಗೆ ಅದನ್ನು ನವೀಕರಣಗೊಳಿಸಿದಾಯ್ತು ಒಂದು ಬಿಲ್ಡಿಂಗ್ ಹೊಸ್ದಾಗಿ.
ಸರ್, ಮತ್ತೆ ಒಂದು ಕ್ಷೇತ್ರ ಸಂಪೂರ್ಣ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತಹ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ.
ಹೌದು.
ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂತಹ ಶಾಲೆಗಳಿಗೆ ತಾವು ಅಧ್ಯಕ್ಷರಾಗಿ ಯಾವ ರೀತಿ ಆದ್ಯತೆ ಕೊಟ್ರಿ ಸರ್?
ಈಗ ಮಕ್ಕಳುಗಳಿಗೆ ನಮ್ಮಲ್ಲಿ ಈಗ ಪೀಠೋಪಕರಣ ಇರ್ಬೋದು, ಮಕ್ಳುಗಳಿಗೆ ಆಡೋಕ್ಕೆ ಸ್ಪೋರ್ಟ್ಸ್ ಇರ್ಬೋದು, ಪ್ರತಿಯೊಂದಿಗೂ ಸೌಲಭ್ಯನೂ ನಾವು ಪಂಚಾಯತಿಯಿಂದನೇ ಒದಗಿಸ್ಕೊಟ್ಟಿದ್ದೀವಿ.
ಈಗ ಹೈಟೆಕ್.
ಹ್ಯಾಂಡಿಕ್ಯಾಪ್ಟ್ ಇರ್ಬೋದು, ಆಮೇಲೆ SC ST ಇರ್ಬೋದು, ಎಲ್ಲ ಹುಡುಗರು ವಿದ್ಯಾರ್ಥಿನಿಯರುಗಳಿಗೂ ಮತ್ತು ಕಂಪ್ಯೂಟರ್ ಕಲಿಯೋ ಹುಡುಗರು ಇರ್ಬೋದು, ಪ್ರತಿಯೊಂದಕ್ಕೂ ಸೌಲಭ್ಯನ ನಮ್ಮ ಕೈಲಾದ ನಾವು ಒದಗಿಸ್ಕೊಟ್ಟಿದ್ದೀವಿ ಇಲ್ಲಿವರೆಗೂ.
ಹ್ಮ್ ಹ್ಮ್ ಹ್ಮ್. ಸರ್, ಹೈಟೆಕ್ ಶೌಚಾಲಯ ಅನ್ನಕ್ಕಂಥದ್ದು ಬರುತ್ತೆ, ಇದು ನಿಮ್ಮ ಶಾಲೆಗಳಲ್ಲಿ ಇದು ಮಾಡಿಸಿದ್ದೀರಾ ಅಥವಾ ಮುಂದೆ?
ಸಂತೆಮೋತೂರಲ್ಲಿ ಈಗ ಹೊಸ್ದಾಗಿ ನಡೀತಾ ಇದೆ, ಹೈಸ್ಕೂಲಲ್ಲಿ ನಡೀತಾ ಇದೆ.
ಸರ್, ಇನ್ನೊಂದು ಕೇಂದ್ರ ಸರ್ಕಾರದ ಯೋಜನೆ ನರೇಗಾ ಅನ್ನಕ್ಕಂಥದ್ದು ಇದೆ. ಇದರಲ್ಲಿ ಹೆಚ್ಚುವರಿಯಾಗಿ ಕೆಲಸವನ್ನು ತಗೊಂಬಂದು ಅಭಿವೃದ್ಧಿ ಪಡಿಸ್ಬೋದು.
ಹೌದು.
ಈ ಒಂದು ಕೆಲಸ ಕಾರ್ಯ ನರೇಗಾದು ಯಾವ ರೀತಿ ಆಗಿದೆ?
ಈಗ ನರೇಗಾದಲ್ಲಿ ಮಾಡಿರೋದು ನಾವು ಪಂಚಾಯತಿ ಬಿಲ್ಡಿಂಗ್ ನರೇಗಾದಲ್ಲೇ ಮಾಡಿಸಿರೋದು.
ಹ್ಮ್
ಆಮೇಲೆ ಗೋದಾಮ್ ಇರ್ಬೋದು, ಸಂಜೀವನಿ ಶೆಡ್ಡುನು ನರೇಗಾದಲ್ಲೇ ಮಾಡಿದ್ವಿ.
ಹ್ಮ್ ಹ್ಮ್
ಏನು ಬರ್ತದೆ ನರೇಗಾದಲ್ಲಿ ಏನು ಮಾಡ್ಬೋದು, ಕಟ್ಟೆಗಳಿರ್ಬೋದು, ಕೆರೆ ಹೂಳು ತೆಗಿಯೋದಿರ್ಬೋದು, ಪ್ರತಿಯೊಂದು ಏನು ಕಾಂಪೌಂಡ್, ಶಾಲಾ ಕಾಂಪೌಂಡ್ಗಳಿರ್ಬೋದು, ಆಟೋ ಮೈದಾನ ಇರ್ಬೋದು ಸ್ಕೂಲ್ಗಳಲ್ಲಿ, ಪ್ರತಿಯೊಂದಕ್ಕೂ ಆದ್ಯತೆ ಜಾಸ್ತಿ ಕೊಟ್ಟಿದ್ದೀವಿ.
ಹ್ಮ್ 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 ಹ್ಮ್
ನಮ್ಮ ಪಂಚಾಯತಿಲಿ ತಾಲೂಕಲ್ಲಿ ನಮ್ಮದು ಮೂರನೇ ಅಂತಲೇ ಹೇಳ್ಬೋದು ನಾವು ಇರೋದ್ರಲ್ಲಿ.
ಹ್ಮ್ ಹ್ಮ್ ಹ್ಮ್.
ಕೆಲಸ ಮಾಡಿಸಿದ್ರಲ್ಲಿ
ಕೆಲಸದ ವಿಚಾರದಲ್ಲಿ ತಂದಿರೋ ಸ್ಕೀಮಲ್ಲಿ ಅನುದಾನ ನರೇಗಾದಲ್ಲಿ ಅಷ್ಟು ಅಪ್ರೂವಲ್ ತಗೊಂಡು ಮಾಡಿಸೋದ್ರಲ್ಲಿ.
ಮತ್ತೆ ಸ್ವಚ್ಛತೆ ಕಡೆ ಯಾವ ರೀತಿ ಗಮನ ಹರಿಸಿದ್ರಿ, ಆದ್ಯತೆ ಯಾವ ರೀತಿ ಕೊಡ್ತಾ ಇದ್ದೀರಾ?
ಸ್ವಚ್ಛತೆಗೆ ನಮ್ಮಲ್ಲಿ ನಾವು ವರ್ಷಕ್ಕೆ 2 ಬಾರಿ ಚರಂಡಿ ಕ್ಲೀನ್ ಇರ್ಬೋದು, ಗಿಡಗಳಿರ್ಬೋದು, ಪ್ರತಿ ಸಲನೂ ಅದು ಕ್ಲೀನಿಂಗ್ ಮಾಡಿಸ್ಕೊಂಡೇ ಬಂದಿದ್ದೀವಿ ಪ್ರತಿ ಗ್ರಾಮಗಳು ಅಷ್ಟೆ.
ಹ್ಮ್ ಹ್ಮ್
ಆಮೇಲೆ ಈಗ ನೀರಿನ ಟ್ಯಾಂಕ್ಗಳು ಬೀಚಿಂಗ್ ಇರ್ಬೋದು ವ್ಯವಸ್ಥೆ ಪ್ರತಿಯೊಂದು ಮಾಡಿಸ್ತಾ ಇದೀವಿ.
ಸರ್, ಮುಂದೆ ಆಲೋಚನೆ ಏನು ಇಟ್ಕೊಂಡಿದ್ದೀರಾ ಸರ್ ಅಭಿವೃದ್ಧಿ ಪರ? ಉಳಿದಿರುವಂಥ ಅವಧಿಯಲ್ಲಿ ಇನ್ನು ಏನು ಮಾಡ್ಬೇಕಂತ ಆಲೋಚನೆ?
ಇನ್ನ ಬೇಜಾನ್ ಮಾಡೋದು ಬೇಜಾನ್ ಇದೆ ಸರ್, ಇನ್ನ ನಾವು 0.5% ಮಾಡೋಕ್ಕಾಗಿಲ್ಲ.
ಹ್ಮ್ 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 ಹ್ಮ್
ಈ ಕೆಲ್ಸಗಳು ಈಗ ಬೇಜಾನ್ ಇದೆ, ಇನ್ನು ನನ್ನ ವಾರ್ಡ್ಗಳಲ್ಲಿ ಕಂಪ್ಲೀಟ್ ಮಾಡೋ ಬೇಜಾನ್ ಇದೆ.
ಹ್ಮ್
ಈಗೇನೋ ಇವಾಗ CO ಅವ್ರ ಹತ್ರ ಮೊನ್ನೆ ಮಾತಾಡ್ಕೊಂಡು ಹೋದ ವಾರ ಹೋಗಿ Tumakuru ಲ್ಲಿ ಈಗ ಅಪ್ರೂವಲ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ವಾರ ಕೊಟ್ಟರೆ ಮಾಡಬೇಕು. ಈಗ ಏನಾಗಿದೆ, ನರೇಗಾ ಅಂದರೆ ಮುಂಚೆ ಥರ ಬಿಲ್ ಆಗೋದು ವ್ಯವಸ್ಥೆ ಎಲ್ಲ ಸ್ವಲ್ಪ ಕುಂಠಿತ ಇರ್ತದೆ.
ಹ್ಮ್ ಮಾಡಿ.
ಈಗೇನಾಯ್ತದೆ, ಈಗ ಲಕ್ಷ ರೂಪಾಯಿ ಬಂಡವಾಳ ಹಾಕಿ ಯಾರೋ ಒಂದು ಮಾಡಿಸಿರ್ತಾರೆ ಅಂತೇಳಿ ಅವಾಗ ಜನಗಳು ಬರಲ್ಲ.
ಹಾಂ, ಈಗ 350 ರೂಪಾಯಿ ಕೊಡೋದು ಯಾಕಂದ್ರೆ
ಈಗೆಲ್ಲ ಹಿಂಸೆ ಇದೆ, ಅದಕ್ಕೋಸ್ಕರ ಈ ನರೇಗಾ ಅಂದರೆ ಎಲ್ಲ ಭಯ ಬೀಳ್ತಾರೆ, ಜನಗಳು ಭಯ ಬೀಳ್ತಾರೆ.
ಸ್ವಲ್ಪ ಕಷ್ಟ.
ಈಗ ನನ್ನ ಅವಧಿಲಿಂದ ನಾನು ಅದು ಮಾಡಿಸ್ಲೇಬೇಕು ಅಂತ ಪಂಚಾಯತಿ ಬಿಲ್ಡಿಂಗ್ ಮಾಡಿಸಿದ್ದು. ಯಾಕೆ ನಮ್ಮ ಅವಧಿ ಅದು ಮಾಡಿಸ್ಲೇಬೇಕು, ನಮಗೆ ಬಂದು ಬಾಡಿ ಬಂದಿದ್ರು ಅವರು ಬಂದು ಹಿಂಗೆ ಹೋದ್ರು ನಾವು ಹಿಂಗೆ ಹೋದ್ರೆ ಏನರ್ಥ, ನಮ್ಮಲ್ಲಿ ಏನೋ ಒಂದು ಚೇಂಜ್ ಬದಲಾವಣೆ ಇರ್ಬೇಕಲ್ಲ ಅಂದ್ಬಿಟ್ಟು ನಾವು ಈಗ ಪಂಚಾಯತಿ ಬಿಲ್ಡಿಂಗ್ ಅವಾಗ ಮಾಡಿಸ್ಲೇಬೇಕು ಅಂತ ಅದೊಂದು ಮಾಡಿಸ್ತು.
ಹಠ ಹಿಡ್ಕೊಂಡು ಏನು?
ಆಮೇಲೆ ಗೋದಾಮ್ ಇರ್ಬೋದು, ಸಂಜೀವಿನಿ ಶೆಡ್ ಇರ್ಬೋದು, ಎಲ್ಲನೂ. ಈಗ ನಮಗೆ ಹಾಸ್ಪಿಟ್ಲ್ ವ್ಯವಸ್ಥೆ ಬೇಕು. ಈಗ ಏನಾಗಿದೆ, ನಮ್ಮಲ್ಲಿ ಹಾಸ್ಪಿಟ್ಲ್ ಇಂಪಾರ್ಟೆಂಟ್ ನಮ್ಮ ಸಂತೆಮತ್ತೂರಿಗೆ.
ಹ್ಮ್
ಈಗ ಆಲ್ರೆಡಿ ನಾವು MLA ಅವ್ರಿಗೆ ಅಲ್ಲೇ ಒಂದು ಮನವಿ ಸಲ್ಲಿಸಿದ್ದೀವಿ.
ಹ್ಮ್
ಈಗ ಸಂತೆಮತ್ತೂರಿಗೆ ಈಗ ಆಲ್ರೆಡಿ ರಿಲೀಸ್ ಆಗಿದೆ ಹಾಸ್ಪಿಟ್ಲು.
ಹ್ಮ್
ಜಾಗ ವ್ಯವಸ್ಥೆ ಬೇಕು, ಜಾಗ ವ್ಯವಸ್ಥೆ ಒಂದು 2 ಎಕರೆ, ಆ ಜಾಗ ವ್ಯವಸ್ಥೆಯನ್ನು ಗುರುತಿಸ್ಬಿಟ್ಟು ಕಳಿಸಿದ್ದೀವಿ.
ಹ್ಮ್.
ಅದೊಂದು ಆಗ್ಬೇಕು ಸದ್ಯದಲ್ಲಿ. ಇವಾಗ
ಸರ್, ತಾವು ಜಾತ್ಯತೀತ ಜನತಾದಳ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಾಗಿ ದುಡಿತಾ ಬರ್ತಾ ಇದ್ದೀರಾ. ನಿಮ್ಮ ಪಕ್ಷದ ಬಗ್ಗೆ ಮತ್ತು ಈ ಭಾಗದಲ್ಲಿ ಪಕ್ಷ ಸಂಘಟನೆಗೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ? ಯಾಕಂದರೆ ಈಗ ತಾವು ತಾಲೂಕಿನ ಪ್ರಧಾನ ಕಾರ್ಯದರ್ಶಿ ಕೂಡ ಆಗಿ ಒಂದು ಪೋಸ್ಟನ್ನು ತಗೊಂಡು ಕೆಲಸವನ್ನು ಮಾಡ್ತಾ ಇದ್ದೀರಾ. ಆದ್ಯತೆ ಯಾವ ರೀತಿ ಇದೆ ಸರ್ ನಿಮಗೆ?
ಈಗ ಏನು ನಮ್ಗೇನು ಆದ್ಯತೆ, ನಮ್ಮ ಪಾರ್ಟಿಗೆ ಏನು ಆರ್ಗನೈಸ್ ಆಗಬೇಕು, ನಮ್ಮ ಅಷ್ಟು ಸಾಧ್ಯವಾದಷ್ಟು ನಮ್ಮ ಲೀಡರ್ಗಳ್ನಿರ್ಬೋದು, ನಮ್ಮ ಕಾರ್ಯಕರ್ತರು ಇರ್ಬೋದು, ಅವ್ರ ಜೊತೆ ಎಲ್ಲ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ
ಈಗ ಪಕ್ಷ ಏನು ಜವಾಬ್ದಾರಿ ಕೊಟ್ಟಿದೆ ಅದಕ್ಕೆ ನಿಮ್ಮ
ಬದ್ದಾಗಿ ಮಾಡ್ಕೊಂಡು ಹೋಗ್ತಾ ಇದೀವಿ ಕೆಲಸ.
ಸರ್, ಮುಂದೆ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರಲಿದೆ. ಏನಾದರೂ ಪಕ್ಷದ ಮುಖಂಡರು ಪಕ್ಷ ನಿರ್ಧಾರ ಮಾಡಿ ತೀರ್ಮಾನ ತಗೊಂಡು ಮಂಜುನಾಥ್ ತೇಜ್ ಅವರಿಗೆ ಒಂದು ಬಿ ಫಾರ್ಮನ್ನು ಕೊಡ್ತೀವಿ, ನೀವು ಎದುರಿಸಲೇಬೇಕು ಅಂತ ಆ ಸಂದರ್ಭ ಬಂದಾಗ ನಿಮ್ಮ ನಡೆ ಯಾವ ರೀತಿ ಇರುತ್ತೆ?
ಏನಿಲ್ಲ, ನಮಗೇನು ಪಕ್ಷ ಏನೀಗ ಗೈಡೆನ್ಸ್ ಕೊಟ್ಟದೋ, TP ಇರ್ಬೋದು, ZP ಇರ್ಬೋದು, ನಾಯಕರು ಯಾರನ್ನ ಚೂಸ್ತಾ ಅವ್ರ ಪರವಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ನನ್ನ ಮನಸ್ಸಲ್ಲಿ ಅಭಿಪ್ರಾಯ.
ಅವ್ರು ಯಾರಿಗೆ ಕೊಳ್ಳಿ, ಪಕ್ಷದ ಏನೇ ನಿರ್ಧಾರ ಇರಲಿ, ಬದ್ಧರಾಗಿ ನಿಮ್ಮ ಒಂದು ಸೇವೆಯನ್ನು ಮಾಡ್ತಾರೆ.
ಯಾರು ಕೊಟ್ಟರು ನಾವು ಅವ್ರ ಪರವಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಬದ್ಧತೆ.
ಸರ್, ಬಹಳಷ್ಟು ಯುವಕರು ಈ ಭಾಗದಲ್ಲಿ ನಿಮ್ಮನ್ನು ಮೆಚ್ಚಿ ನಿಮ್ಮ ಜೊತೆ ಇದ್ದಾರೆ. ಮತ್ತೆ ಇನ್ನೂ ಯುವಕರು ಬಹಳಷ್ಟು ಜನ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿದ್ದಾರೆ. ಅವರು ರಾಜಕೀಯಕ್ಕೆ ಬರ್ಬೇಕಂತ ಒಂದು ಆಲೋಚನೆ ಇಟ್ಕೊಂಡಿರ್ತಾರೆ. ಅವರಿಗೆ ನಿಮ್ಮ ಒಂದು ಅನುಭವದ ಪ್ರಕಾರ ಯಾವ ರೀತಿ ಅವರಿಗೆ ಗೈಡ್ಲೈನ್ಸ್ ಕೂಡ ಗೈಡ್ ಮಾಡಕ್ಕೆ ಇಷ್ಟಪಡ್ತಾರೆ? ಯಾವ ರೀತಿ ಅವರು ಈ ಒಂದು ರಾಜಕೀಯಕ್ಕೆ ಬಂದು ಯಾವ ರೀತಿ ಕೆಲಸ ಮಾಡ್ಬೋದು ಅನ್ನೋಕ್ಕಂಥದ್ದು ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ನಾವು ಇವತ್ತು ಹೇಳೋದಂದ್ರೆ ಸರ್, ಪ್ರಾಮಾಣಿಕವಾಗಿ ಒಳ್ಳೆ ಕೆಲಸ ಕಾರ್ಯ ಮಾಡ್ಕೊಂಡಿರ್ತೀವಿ ಅಂದ್ರೆ ಬೇಕಾದ್ರೆ ಯಾತಕ್ ಬೇಕಾದ್ರೂ ಕೊಟ್ರು ಬೇಕಾದ್ರೆ ಪಂಚಾಯತಿಗೆ ಬಂದ್ರು ಓಕೆ, ಯಾತಕ್ ಬೇಕಾದ್ರೂ ಬಂದ್ರು ಅವ್ರ ಸಪೋರ್ಟ್ ನಾವು ಬೆನ್ನೆಲುಬಾಗಿ ಇರ್ತೀವಿ. ನಮ್ಮ ಸ್ನೇಹಿತರು ಬಗ್ಗೆ ನಮ್ಮ ಜೊತೆ ಇರಕ್ ನಮ್ಗೆ ಯಾವತ್ತೂ ಕೃತಜ್ಞತೆ ಇಲ್ಲ. ಎಲ್ಲಾರು ನಾವೇ ಇರ್ಬೇಕು, ನಾವೇ ಬೆಳಿಬೇಕು ನಮ್ಮಲ್ಲಿ ಇಲ್ಲ, ಜೊತೆಲೇ ಇರೋನು ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದೇ ನಮ್ಮ ಅಭಿಪ್ರಾಯ.
ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಒಂದು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಟ್ಟು, ಒಂದು ಬಾರಿ ತಾಯಿಯವರಿಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಒಂದು ಮಾಧ್ಯಮದ ಮುಖಾಂತರ ಯಾವ ರೀತಿ ಕೃತಜ್ಞತೆ ಸಲ್ಲಿಸಕ್ಕೆ?
ಅವ್ರಿಗೆ ನನ್ನ ಮನಸ್ಸ ತುಂಬಾ ಹೃದಯವನ್ನ ಅರ್ಪಿಸಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಅಂದ್ರೆ ನಾನು ಈಗಿಂದ ಪ್ರಿಪೇರ್ ಆಗಿ ನಾನು ವರ್ಷಾಂಗಟ್ಲೆಯಿಂದ ಚುನಾವಣೆ ನಿಲ್ಬೇಕು ಅಂತ ಉದ್ದೇಶವಾಗಿ ನಾನು ಏನು ಮಾಡಿಲ್ಲ. ನಾಮಿನೇಷನ್ ಫೈಲ್ ಮಾಡಕ್ ಒಂದು ವಾರ ಮುಂಚೆ ನಾನು ಘೋಷಣೆಯಾಗಿ ನನ್ನ ವ್ಯಕ್ತಿನ ನನ್ನ ಆಯ್ಕೆ ಮಾಡ್ರು. ನಾನು ಅವ್ರಿಗೆ ಅತ್ಯಂತ ತುಂಬ ಹೃದಯ ನನ್ನ ಕೃತಜ್ಞತೆ ಸಲ್ಲಿಸ್ತೀನಿ ಅವ್ರಿಗೆ.
ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ.
ನಿಮ್ಗೂ ಧನ್ಯವಾದಗಳು.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ ಸಂತೇಮಾವತ್ತೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿ, ಹಾಲಿ ಸದಸ್ಯರಾಗಿ ಸರ್ವಿಸ್ ಸೇವೆಯನ್ನು ಮಾಡ್ತಿರುವಂತಹ ಸನ್ಮಾನ್ಯ ಶ್ರೀ ಮಂಜುನಾಥ್ ಎ. ಜೆ. ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.